ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಬೇಸಿಗೆಗಾಲಕ್ಕೆ ಇವತ್ತು ನಾನು ಒಂದು ಕೂಲ್ ಡ್ರಿಂಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ದೇಹಕ್ಕೆ ತಂಪು, ಆರೋಗ್ಯಕ್ಕೆ ತುಂಬ ಒಳ್ಳೆಯ ಜ್ಯೂಸ್ ಇದು. ಸೊ ಇದನ್ನು ಮಾಡೋದು ಹೇಗೆ ಅಂತ ನೋಡ್ತಾ ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಹಿಡಿಯಷ್ಟು ಶಂಖಪುಷ್ಪ ಹೂವನ್ನು ತೊಗೊಂಡಿದ್ದೀನಿ. ಸೊ ಬ್ಲೂ ಕಲರ್ ಹೂವಿದು. ನೆಕ್ಸ್ಟು ನೋಡ್ತಾ ಬರೋಣ ಬನ್ನಿ. ಇದನ್ನು ಶಂಖಪುಷ್ಪ ಹೂವನ್ನು ನೀರಲ್ಲಿ ನಾನು ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಹಿಂದ್ಗಡೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದನ್ನು ವಾಶ್ ಆದಮೇಲೆ ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡ್ಕೋಬೇಕು. ಸೊ ಇದು ಬಿಸಿ ಆದಮೇಲೆ ಇದರ ಕಲರೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಸ್ವಲ್ಪ ಬಿಸಿ ಆಗಲಿ ಇದು. ಸೊ ನೋಡ್ತಾ ಇದ್ದೀರಾ, ಇದು ಕುದೀತಾ ಇದೆ, ಹಾಗೆ ಕಲರ್ ಕೂಡ ಬಿಟ್ಕೊಳ್ತಾ ಇದೆ. ಪೂರ್ತಿ ಕಲರ್ ಬಿಟ್ಮೇಲೆ ಇದು ಫುಲ್ ವೈಟ್ ಆಗುತ್ತೆ ಫ್ಲವರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದಿದು ಶಂಖಪುಷ್ಪ ಹೂವಿನ ಜ್ಯೂಸು. ಸೊ ಬಿಡ್ತಾ ಇದೆ ಇವಾಗ.
ವೈಟ್ ವೈಟ್ ಆಗ್ತೈತಲ್ಲ.
ಸೊ ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಳಿಸಿದ್ದೀನಿ ನಾನು ನೋಡಿ. ಫ್ಲವರ್ ಪೂರ್ತಿ ವೈಟ್ ಆಗಿದೆ. ಸೊ ಇದು ಸ್ವಲ್ಪ ಹೊತ್ತು ಕೂಲ್ ಆಗಲಿ, ಚೆನ್ನಾಗಿ ತಣ್ಣಗಾಗಲಿ. ಇದು ಇವಾಗ ಸ್ವಲ್ಪ ಕೂಲ್ ಆಗಿದೆ, ಶೋಧಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕಲರ್ ಇದು ಫುಲ್ ಬ್ಲೂ ಆಗಿದೆ. ಇನ್ನೂ ಸ್ವಲ್ಪ ಬಿಸಿ ಇದೆ, ಚೆನ್ನಾಗಿ ತಣ್ಣಗಾಗಲಿ ಇದು. ಸೊ ಇದಕ್ಕೆ ಇವಾಗ ನಾನು ಐಸ್ ಕ್ಯೂಬ್ಗಳನ್ನ ಹಾಕ್ಕೊಳ್ತಿದ್ದೀನಿ. ಸೊ ಇಲ್ಲಿ ಮತ್ತೊಂದು ಗ್ಲಾಸ್ಗೆ ನಾನು ಜಜ್ಜಿರೋ ಅಂಥ ಸ್ವಲ್ಪ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಗ್ಲಾಸಲ್ಲಿ ನೀರು, ಸ್ವಲ್ಪ ಸಕ್ಕರೆ, ಹಾಗೆ ಕಾಮ್ ಕಸ್ತೂರಿ ಬೀಜನ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೆ. ಸೊ ಇದಿಷ್ಟು ಆಗಿದೆ. ಇಷ್ಟನ್ನು ನಾವು ಇನ್ನೊಂದು ಗ್ಲಾಸಿಗೆ ಶಿಫ್ಟ್ ಮಾಡ್ಕೋಬೇಕು. ಸೊ ನೋಡಿ, ಶುಂಠಿಯನ್ನು ಹಾಕಿದ್ದೀನಿ, ಕಾಮ್ ಕಸ್ತೂರಿ ಬೀಜ, ಸೊ ಸ್ವಲ್ಪ ನಿಂಬೆಹಣ್ಣಿನ ರಸ, ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪೂರ್ತಿ ಕರಗಿದೆ. ಸೊ ಶುಂಠಿ ಇಲ್ಲಿ ಜಜ್ಜಿರೋಂಥ ಶುಂಠಿನ ನಾನು ಒಂದು ಸ್ಪೂನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದು ರಸ ಎಲ್ಲ ಹೀರ್ಕೊಂಡಿದೆ. ಸೊ ಇದನ್ನು ಒಂದು ಗ್ಲಾಸಿಂದ ಶಿಫ್ಟ್ ಮಾಡೋಣ.
ನೋಡಿ ಇವಾಗ ಕಲರ್ ಎಷ್ಟು ನೀಟಾಗಿ ಚೇಂಜ್ ಆಗುತ್ತೆ ಅಂತ ನೋಡ್ತಾ ಇದ್ದೀರಾ. ಕಲರ್ ಬ್ಲೂ ಇದ್ದಿದ್ದು ಫುಲ್ ಪಿಂಕ್ ಆಗೋಯ್ತು. ಸೊ ಲೆಮನ್ ಹಾಕಿರೋದ್ರಿಂದ ಕಲರ್ ಚೇಂಜ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದು ಫೈನಲಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ ಇಲ್ಲಿ ಕಾಮ್ ಕಸ್ತೂರಿ ಬೀಜ ತೇಲ್ತಾ ಇದೆ. ಸೊ ಇದಕ್ಕೆ ನಾನು ಗಾರ್ನಿಷ್ಗೆ ಸ್ವಲ್ಪ ಪುದೀನವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟ್ ಕೂಡ ತುಂಬ ಅದ್ಭುತವಾಗಿರುತ್ತೆ. ಸೊ ನೀವೊಂದ್ಸತಿ ಟ್ರೈ ಮಾಡಿ. ಬೇಸಿಗೆಗಾಲ ಶುರುವಾಗಿದೆ, ಈ ಥರ ಡ್ರಿಂಕ್ ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಕೂಡ. ಸೊ ನೀವೊಂದ್ಸತಿ ಟ್ರೈ ಮಾಡಿ. Thank you all.